ಹಂಗ. ಈ ಕರೆಂಟ್ ಅಂದರ ಇಟ್ಕೋದ ಒಂದ ರಂಡಿ ಇದ್ದಂಗ. ಮದವಿಯ ಹೆಣತಿ ಅಂದರ ಚುಮಣ ಇದ್ದಂಗ. ಗ್ಯಾಸ್ ಅಂದರ ಕಾಸ ಹುಡುಕಿ ಹೆಣತಿ ಇದ್ದಂಗ.
ಇದ್ದಂಗ ಜಿಯ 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 ಜಿ.
ಒಳಗ
ಹೌದು ಹೌದು
ಇದು ಸಂಶಯ ನಿವಾರಣೆ ತಮ್ಮ ಆಗ್ಬೇಕಾವಾಗ.
ಹೌದು ಹೌದು.
ಇದು ಕರೆಂಟ ಒಂದ ನಡೆದ ಬರಕ ಹೋಗಿದ್ದು ಹೋಗಂಗ. ಈ ಕರೆಂಟ್ ಅಂದರ ಇಟ್ಕೋದ ಒಂದ ರಂಡಿ ಇದ್ದಂಗ. ಮದವಿಯ ಹೆಣತಿ ಅಂದರ ಚುಮಣ ಇದ್ದಂಗ. ಗ್ಯಾಸ್ ಅಂದರ ಕಾಸ ಹುಡುಕಿ ಹೆಣತಿ ಇದ್ದಂಗ.
ಇದ್ದಂಗ ಜಿಯ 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 ಜಿ. ಹಾ.
ಯಾವಾಗಿದುವ ಬರತೈತಿ, ಯಾವಾಗ ಹೋಗತೈತಿ,
ಹೌದು ಹೌದು.
ಇದು ದೊಡ್ಡ ಸಮಸ್ಯೆ ನಮ್ಮ ಭಾರತದಾಗ.
ಹೌದಲ್ರಿ ಮಾಸ್ತರ.
ನಮಗ ಅಷ್ಟೇ ತಮ್ಮ ಕಾಡುವುದಿಲ್ಲ, ಹಾಡು ಮಂದಿಗ ಒಳಗ ನಮ್ಮ ರೈತರಿಗೆ ದೊಡ್ಡ ಕಿರಿಕಿರಿ ಮಾಡ್ತದ ಆವಾಗ. ಇವರು ಮನೆಯಿಂದ ಹೋಗುದ್ರೊಳಗ ಕರೆಂಟ ಇರ್ತಾವು, ಹೋಗುದ್ರೊಳಗ ಗಪ್ಪ ಆಗಿರ್ತಾವು ಆವಾಗ.
ಜಿಯ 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 ಜಿ. ಹಾ.
ಯಾಕ ಅಂದ್ರ ವಿದ್ಯಾಶ್ರೀ ನೀರಿನ ಬಗ್ಗೆದಾಗ ಹೇಳಿ
ಏ ಹೌದಲ್ರಿ ಮಾಸ್ತರ ಹೇಳ್ಯಾರ.
ಅಂದ್ರ ನೀರಂದ್ರ ಪ್ರಥಮ ಹೆಣ್ಣ ಅಂತಾಳ ನನಗ.
ಹೌದು ಹೌದು.
ಅಂದ್ರ ಬೋರ ಹಾಕಿದ ಮ್ಯಾಗ ಪೂಜೆ ಮಾಡ್ತಾರಿದರಾಗ. ಅಂದ್ರ ಇದೇ ಶಿರಿದೆ ಶೀರಿ ಉಡಿಸ್ತಾರಂತ ಬೋರಿಗ. ಬರೋಬ್ಬರಿ ನೀರು ಬಿತ್ತು ಗಂಗಾ ಬಿದ್ದಾಳವರು ತಿಳಿದಳು, ಮಳಿ ಬರ್ಲಿಕ್ಕೆ ಎಲ್ಲಿಂದ ನೀರ ಬರಬೇಕಾದರಾಗ.
ಜಿಯ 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 ಜಿ.
ಹೌದು, ಒಂದೊಂದು ಬೋರಗಳು ಹಾಕಿ ಹಾಕಿದ ಮೇಲೆ
ಏನಾಗ್ಯದ್ರಿ?
ತಮ್ಮ ಇವ್ರ ಗಂಗಾ ಬೀಳುವುದಿಲ್ಲ ಬೋರಿನ ಒಳಗ.
ಹೌದ್ ಹೌದು.
ಅದಕ್ಕ ಏನಂತಾಳ, ಇದು ನೀರಂದ್ರೆ ಹಿಂಗೈತಿ, ಆ ನೀರು ಬಿದ್ದ ಕೂಡಲೇ ನಮ್ಮ ಗಂಗಾ ವಾಲ್ತಳು ಅಂದ್ರೆ ಬರೋಬ್ರಿ ಆಯ್ತ.
ಆಕಿಗೆ ಬಳಿ ಉಡ್ಸ್ಯಾರ, ಸೀರೆ ಉಡ್ಸ್ಯಾರ, ನಿಮ್ದು ಧೋತುರ್ ಯಾಕೆ ಉಡ್ಸಿಲ್ಲ ಅಂತ ಅವ್ರಿಗೆ ಸಂಶಯ ಬಂದದ್ರಿ.
ಮೊದಲ ನೀರನ್ನೋದೇ ಕಂಡದ, ಅದು ನಿರಾಕಾರದ, ಇದು ಆಕಾರ, ಇದು ಕುಡ್ಸ್ಯಾರ ಅದಕ್ಕೆ.
ಏ ಹೌದಲ್ರಿ ಮಾಸ್ತರ?
ಇದು ಮತ್ತು ಹೊಟ್ಟೆ ನೀರು ಬೀಳಿಕಂದ್ರೆ ನಾವು ಹೊಯ್ಕೋತೀರ, ನಾವು ಮೂರು ಮಂದಿ ಕುಂಟ್ಕೇಸಿದ ನೀರು ಬೀಳಿಕ ನೀರು ಉಡಿಸ್ತೀರಿ.
ಹೌದ್ ಹೌದು. ಏ ಹೌದಲ್ರಿ ಮಾಸ್ತರ?
ನೀರು ಬೀಳ್ಬೇಕಲ್ಲ, ಅದ್ರೊಳಗೆ ನೀರು ಬಿದ್ದಾಗೆ ಒಟ್ಟ ಆಟ. ಮೊದಲ ನಿರಾಕಾರ, ಆಮೇಲೆ ಆಕಾರ.
ಹೌದ್ ಹೌದು.
ಹೆಂಗ ಆಕಾರ ಐತೆ ತಿಳ್ಕೊ. ಮೊದಲು ಮಳಿ ಬರ್ಬೇಕ, ಮಳಿ ಬಂದಾಗ ಒಳಗೆ ಬೋರ್ನೆ ಅಂದ್ ಗಂಗಾ ಹೇಳ್ತಾಳ.
ಹೌದು. ಏ ಹೌದಲ್ರಿ ಮಾಸ್ತರ?
ಅದು ಈ ನೀರಿನೊಳಗೆ ಪರಕದಾವು.
ಹೌದು
ಗಂಗಾ ನದಿ ಬೇರೆ, ಕಾವೇರಿ ಬೇರೆ, ಕೃಷ್ಣ ಬೇರೆ, ಭೀಮಾ ಬೇರೆ.
ಹೌದು ಹೌದು.
ಹಾ, ಅದು ಗಂಗಾ ನದಿ ಅದು ಅಂದ್ರ ಆ ಗಂಗಾ ನದಿ ಐತಿ ನೋಡ.
ಈಗ ಮಳೆಗಾಲದಾಗ ನೋಡ್ರಿ ಮಾಸ್ತರ, ನೀವು ಬೋರ್ ಹೊಡ್ಸ್ರಿ, ಏ ಏಸ್ ಇಂಚ್ ಬಿದ್ದಾವ್ ನೀರ?
ಹಾ, ಈಗ ಬೀಳ್ತಾವ.
ಸಾಡೆ ತೀನ್ ಇಂಚ್ ಅಂತಾರ.
ಹಾ,
ಈಗ ಬ್ಯಾಸ್ಗ್ಯಾಗ ನೋಡ್ರಿ ನೀವು, ಒಂದೊಂದು ಸಾಡೆ ತೀನ್ ಇದ್ದೀವಿ ದೀಡೆ ಫೀಟ್ ಇವ್ರಿ, ದೀಡೆ ಇಂಚ್ ಉಳ್ದಾವ ಅಂತಾರ.
ದೇಡೆ ಇಂಚ್ ಉಳ ಮತ್ತೆ ಅದು ಇಟ್ಟು ಹೋಗ್ತಿರ್ತಾವ ಗುಟ್ಟು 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 ಕಟ್ಟು ಆಗಿ.
ಹೌದು.
ಅವಾಗ ಹೋಗಾಗ ಮತ್ತೆ ಅವಾಗ ಏನಾಕದ ಗೊತ್ತದನ, ಮಳಿನೇ ಕಮ್ಮಿ ಆಗ್ಯದ, ಅದಕ್ಕೆ ಹೋಲಾಕತ್ತಾವ ನೀರು.
ಏನಾಗ್ತದ್ರಿ ಮಾಸ್ತರ?
ಮಳಿ ಆಯ್ತಂದ್ರೆ ಮತ್ತೆ ಬೋರಿಗೆ ನೀರು ಬರ್ತಾವ ಅಂತ ಹೇಳ್ತಾರೆ ಇವ್ರು ಹುಟ್ರ.
ಏ ಹೇಳ್ತಾರಲ್ರಿ ಮಾಸ್ತರ.
ಮತ್ತು ಹೊಟ್ಟೆ ಮಳಿನೇ ಬರ್ಲಿಕ್ಕಂದ್ರೆ ಅವು ಜಂಪರ್ ಪೀಸ್ ಉಟ್ಕೊಂಡು ಏನು ಮಾಡೋ, ಕೆಲವೊಂದಕ್ಕೆ ಬೋರಿಗೆ ಸುಮ್ಮ ಸುತ್ಕೊಂಡು ಕುಂದಿರ್ತೆ ಏನು ಅದಕ್ಕೆ.
ಹೌದು ಹೌದು.
ಅವು ಜಂಪರ್ ಪೀಸ ಬಳಿ ಹಾಕು. ಈಗ ನಮ್ಮ ಊರಾಗ ಈಗ ನಾಲ್ಕು ಬೋರ್ ಹಾಕ ನಮ್ಮ ದೋಸ್ತ, ನಿನ್ನ ಏನು ಸೀರೆ ತರ್ತಿ ಜಂಪರ್ ತರ್ತಿ ತೊಗೊಂಬ, ನೀರು ಬರ್ಬೇಕು ಒಳಗಿಂದ ಹಾಯ್ಸಿ ಹೊರಗೆ ನಮ್ ಬಂದ್ರೆ ಸಾಕು.
ಹೌದಲ್ರಿ, ಹಾಕ್ಯಾರ. ಹೌದು ಹೌದು.
ಏ ಗಂಗಾ ಒಳಗದಾಳ ತಿಳ್ಕೊತೀನಿ ನಾ.
ಹಂಗ ಬರಂಗಿಲ್ರಿ ಮಾಸ್ತರ, ಹಾಗೆ ಹೆಂಗ್ ಬರ್ತಾರ, ಬರಂಗಿಲ್ಲ.
ಆ ಬರಂಗಿಲ್ಲ. ಅದಕ್ಕೆ ಹೇಳ್ತಾನ ಕಬೀರ್ ದಾಸ್ ಏನಂತಾರ, ತಕ್ದಿರ್ ಮೇ ಜೋ ಲಿಖಾ ಕಭಿ ನೀ ಚುಕಾ ಅಂತ.
ಹೌದು ಹೌದು.
ಯಾರ್ಯಾರ ಹಣೆ ಬಾರದಲ್ಲಿ ಏನೇನು ಭಗವಂತ ಅನ್ನ ಇಟ್ಟಿದ್ದಾನ ಅವ್ರಿಗೆ ಬಂದು ದೊರೀತದ. ಇದು ನಿಸರ್ಗದ ನಿಯಮದ.
ಹೌದಲ್ರಿ ಮಾಸ್ತರ?
ಅದು ನೀರು ಬೀಳಬೇಕಾಗಿದ್ರು ಅವ್ರದ್ದು ಹಣೆ ಬಾರ ಕರೆಕ್ಟ್ ಇರ್ಬೇಕು, ಅಂಥವ್ರಿಗೆ ಬಿದ್ದೈತದ.
ಹೌದು ಹೌದು.
ಏಸೋ ಮಂದಿ ಇಪ್ಪತ್ತು ಇಪ್ಪತ್ತು ಬೋರ್ ಹಾಕಿ ಆಡು ಕೈ ಸಾಲಾಗ ಹೋಗ್ಕೋತಾರೆ ಹೇಳತ್ತಾವ.
ಹೌದಲ್ರಿ ಮಾಸ್ತರ?
ನೀರು ಬಿದ್ದಿರ ಅವ್ರ ಹೊಲದಾಗ ಒಂದೊಂದಕ್ಕೆ ಏನೈತೆ ತಿಳ್ಕೊ, ಬರೇ ನಲ್ವತ್ತೈವತ್ತು ಫುಟ್ ಮ್ಯಾಗ ನೀರು ಬಿದ್ದಾವ.
ಹೌದು. ಏ ಬಿದ್ದಾವಲ್ರಿ.
ಇಲ್ಲಿ ಏನೇನು ಭಗವಂತ ಇದ್ರೊಳಗೆ ಇಟ್ಟಾನ ಗುರ್ತಿಲ್ಲ.
ಹೌದು ಹೌದು.
ಈ ಕಾಣುವಂಥ ವಸ್ತು ಎಲ್ಲಾನೇ ಇದು ಹೆಣ್ಣದ ಅಂತ ಹೇಳಿದಿ.
ಹೌದಲ್ರಿ, ಹೇಳ್ಯಾರ.
ಇದ್ರ ತಳಗೆ ಏನದ ನಿನ್ನ ಕಂಡದನ?
ಏ ಕಾಣಿಲ್ರಿ ಮಾಸ್ತರ.
ಮತ್ತು ಅದಕ್ಕೆ ಯಾವ ಪ್ರಕಾರ ನೀ ಹೆಣ್ಣಂತಿ?
ಹೌದು ಹೌದು.
ಅದೆಲ್ಲ ಬೇಕಿಲ್ಲ.
ಏ ಹೌದಲ್ರಿ ಮಾಸ್ತರ, ಬೇಕು.
ಮತ್ತು ದರ್ವಂದು ಹೇಳ್ಬೇಕಾಗಿದ್ರೆ ಸೊಟ್ಟಿ ತೊಗೊಂಡೇ ಮ್ಯಾಗದ.
ಹೌದಲ್ರಿ ಮಾಸ್ತರ.
ಆ ಸೊಟ್ಟಿ ತೊಗೊಂಡೇ ಹೇಳ್ತದ ಅದು.
ಏ ಅದೇ ಹೆಂಗ್ ಹೇಳ್ತದ್ರಿ ಮಾಸ್ತರ, ಕೆಲವೊಂದು ಹೇಳಂಗಿಲ್ಲ.
ತೆಂಗಿನ ಗಿಡ ಈ ಹಿಂದೂ ಧರ್ಮದ ಸಂಪ್ರದಾಯದೊಳಗೆ ಒಂದು ತೆಂಗಿನ ಕಾಯಿ ಇಟ್ಟು ನೀರಿಟ್ಟಿರ್ತಾರ.
ಹೌದು.
ಎಲ್ಲಿ? ಚರಿಗೆ ಒಳಗೆ,
ಹೌದಲ್ರಿ, ಜಗಲಿ ಮುಂದೆ ಇಡ್ತಾರ.
ಜಗಲಿ ಮುಂದಿಟ್ಟಿರ್ತಾರ.
ಹೌದು.
ಆ ಕಾಯಿ ಚಿಗಿತಿರ್ತದ, ತೆಂಗಿನಕಾಯಿ ತಳಗೆ ಇರ್ತದ, ಏನ್ ಮ್ಯಾಗಿರ್ತದ?
ಹೌದಲ್ರಿ, ಚಿಗಿತದ. ಹೌದು ಹೌದು. ಏ ತೆಳಗೆ ಇರ್ತದಲ್ರಿ ಮಾಸ್ತರ.
ಹಂಗ ನಮ್ಮ ಅದಾವ ಅಂತ ಹೇಳ್ತೀನಿ, ಮ್ಯಾಗ ಗೊತ್ತಿದ್ದೆ.
ಹೌದು ಹೌದು.
ಹೌದು.
ಅದಕ್ಕೆ ಈ ತೆಂಗಿನಕಾಯಿ ಏನೈತಿ ತಳಗದ, ಮಣ್ಣಿರೋದಿಲ್ಲ, ನೀರಿತ್ತು ಬರೀ ಅಲ್ಲಿ.
ಏ ಹೌದಲ್ರಿ ಮಾಸ್ತರ. ಹೌದು ಹೌದು.
ನೀರಿನ ಮ್ಯಾಗ ತೆಂಗಿನ ಗಿಡ ಚಿಗ್ತಿರ್ತದೆ. ನಾನು ನೀವು ಬೇಕಂದ್ರೆ ಪರೀಕ್ಷೆ ಮಾಡ್ಕೊಂಡು ಎಷ್ಟೋ ಮಂದಿ ಜಗಲಿ ಮ್ಯಾಗ ಇಟ್ಟಿರ್ತಾರ.
ಹೌದು ಹೌದು.
ಅದಕ್ಕೆ ನೀರ ಪ್ರಥಮ ಆದಂಥ ತೆಂಗಿನಕಾಯಿಗೆ ಟಿಸಲ ಮಾಡಿ ಸಿಂಗರಿಸಿ ಜಾತ್ರೆ ಕೀತ್ರಿ ಒಳಗೆ ಹೊಡೆದಾರ ಅದಕ್ಕೆ.
ಹೌದು ಹೌದು.
ಯಾಕಂದ್ರೆ ಇದು ಮಣ್ಣಿಲ್ಲದೆ ಚಿಗೀತದಲ್ಲ ಅನ್ನುವಂಥದ್ದು ಸಾಮರ್ಥ್ಯ ಅದ್ರೊಳಗದ.
ಹೌದು ಹೌದು.
ಎಲ್ಲಿ? ತೆಂಗಿನಕಾಯಿ ಒಳಗೆ.
ಹೌದಲ್ರಿ.
ಆ ತೆಂಗಿನಕಾಯಿ ಬರೀ ಪೂಜೆ ಮಾಡಿದ ಗಿಡದ ಮ್ಯಾಗ ಸಿಗ್ತದ, ಚರಿಗೆ ಒಳಗ.
ಏ ಹೌದು ಸಿಗಿತದ್ರಿ ಮಾಸ್ತರ. ಹೌದು ಹೌದು.
ಮತ್ತು ಅದು ತೆಂಗಿನಕಾಯಿ ಮ್ಯಾಗ ಸೊಟ್ಟಿ ತೊಗೊಂಡು ಯಾಕೆ ಅದು ಹೇಳಿಲ್ಲ.
ಏ ಹೌದಲ್ರಿ ಮಾಸ್ತರ, ಹೇಳಂಗಿಲ್ರಿ.
ಈಗ ಬಸರಿ ಗಿಡ ಆದ್ರೆ ಟೊಂಗೆ ಕಡ್ದು ಟೊಂಗೆ ಹಚ್ತಾರ, ಮತ್ತು ಅದಕ್ಕೆಲ್ಲ ಸೊಟ್ಟೆ ಅದ.
ಹೌದು ಹೌದು.
ಅದಕ್ಕೆ ಈ ನಂದ್ರಿಗೇನು ಗಿಡ ಇರ್ತದ, ಹತ್ತಿ ಗಿಡ ಇರ್ತದ.
ಏ ಹೌದಲ್ರಿ ಮಾಸ್ತರ.
ಮತ್ತು ಹತ್ತಿ ಗಿಡ ಅಂದ್ರೆ ಇದು ಹೊಲ್ದಾಗ ಬಿತ್ತಾರ ಈ ಹತ್ತಿ ಅಲ್ಲ, ಕಾಯಿ ಆಗ್ತದ ಅದು.
ಹೌದು ಹೌದು, ಅದು ಹತ್ತಿ ಬೇರೆ. ಹೌದು ಹೌದು.
ಹಾಂ, ಅದಕ್ಕೆ ಪರಕ್ ಐತೆ ಹತ್ತಿ ಗಿಡದಾಗ. ಆ ಹತ್ತಿ ಗಿಡದ ಬುಡಕ್ಕೆ ಮಾನ್ಯ ಮಾನ್ಯ ತಪಸ್ವಿಗಳನ್ನು ತಪಸ್ವಿ ಮಾಡ್ತಾರೆ.
ಹೌದು ಹೌದು.
ಯಾಕಂದ್ರೆ ಅದಕ್ಕೆ ಹೂ ಆಗ್ಲಾರ್ದೆ ಕಾಯಿ ಆಗ್ತದೆ.
ಹೌದಲ್ರಿ ಮಾಸ್ತರ.
ಎಷ್ಟೋ ವಟವೃಕ್ಷಗಳನ್ನು ಹಂಗದಾವ.
ಹೌದು ಹೌದು.
ಮತ್ತು ಅದನ್ನಕ್ಕೂ ಬೀಜ ಇಲ್ಲ.
ಹೌದಲ್ರಿ, ಇಲ್ಲ.
ಆ ಬೀಜ ಅಂದ್ರೇನ?
ಹೌದು ಹೌದು.
ಅದು ತನ್ನಿಂದ ಬೀಜನೇ ಬೀಜದೊಳಗೆ ನಾಟ್ಯದ.
ಹೌದು ಹೌದು.
ಹಾಂ, ಬೀಜ ಇಲ್ಲ ಅಂದ ಕೂಡಲೇ ನೀನೇ ಇಲ್ಲ ತನ್ನೊಬ್ಬಕಿ, ಅದು ಟೊಂಗಿನೇ ಬೀಜ ಅದ ಅದಕ್ಕೆ.
ಹೌದು ಹೌದು.
ಮತ್ತು ವಟವೃಕ್ಷ ಸೊಟ್ಟಿ ತಗೊಂಡು ಎದ್ದದ, ನನ್ನ ಶರೀರ ಹೊತ್ಕೊಂಡು ಎದ್ದದ ಅಂತ ಹೇಳಿದಿ, ನಿನ್ನ ಶರೀರ ಹೊತ್ಕೊಂಡ್ಲಾರ್ದೆ ಇಷ್ಟು ವಟವೃಕ್ಷಗಳನ್ನು ಅನೇಕ ಹೇಳ್ತಾವೆ.
ಹೌದಲ್ರಿ, ಹೇಳ್ತಾವ.
ಮತ್ತು ಏನಾರ ಮತ್ತಿದ್ದರೆ ಮುಂದಿನ ಬರಲಿ.
ಹಾ ನಡಿಲ್ರಿ ಮಾಸ್ತರ.
ಏನು ನಿನ್ನ ಗಂಗಮ್ಮಂದಂತೂ ನಾ ಹೇಳಿನೆ.
ಹೌದು ಹೌದು.
ಈಗ ಮತ್ತೊಂದು ಬಾಕಿ ಉಳ್ದದ.
ಅವ್ರ ಶರೀರ ಬಹಳ ಶ್ರೇಷ್ಠ ಅಂತ ಹೇಳ್ತಾರೆ.
ಶರೀರ ಅನ್ನುವಂಥದ್ದು ಶ್ರೇಷ್ಠ, ಇದ್ರೊಳಗೆ ಬಂದು ಜೀವ ಡೊಗ್ಗೆದತ್ತ.
ಹೇ ಹೌದಲ್ರಿ ಮಾಸ್ತರ್, ಹೇಳ್ಯಾರ.
ಅಂದ್ರೆ ಜೀವ ಇದ್ರಾಗ ಡೊಗ್ಗೆದ ಏನಿಲ್ಲ. ಉದಾಹರಣೆ ಹೇಳ್ತೀನಿ.
ಹಾ ನಡಿಲ್ರಿ ಮಾಸ್ತರ್.
ಈ ಶರೀರ ಎಂಬುದು ಹೆಣ್ಣೈತಿ, ಜೀವ ಒಳಗ ಶೇರೈತಿ.
ಹೌದು.
ನಿನಗ ಮನಿ ಬಾಡಿಗೆ ಕೇಳುದು ಸುದ್ದಿ ತಗದಾಳಿದ ರಾಗ.
ಹೌದು.
ಮೊದಲ ಮನಿ ಇದ್ದಾಗ ಇರ್ಲಾಕ ಬರತೈತಂತ ನಮಗ, ನಿನ್ನ ಮನಿ ಮೊದಲ ಹೊಡಿ ಒಯ್ದು ಸುಡಗಾಡದ ಕಡಿಗ.
ಕಡಿಗ
ಮನಿ ತಯಾರಾಗಬೇಕಾದ್ರ ಮೊದಲ ಮಾಲಕ ಬೇಕು, ಮಾಲಕಿದ್ರೆ ಮನಿ ಕಟ್ಟ ತಾರ ಆಮ್ಯಾಗ. ಇಲ್ಲೇ ಈ ಶಿವಣಿಗೆಯಲ್ಲಿ ಎಲ್ಲ ಮುತ್ತನ ತಡಿಯ ಜಾತ್ರಿ.
ಹೌದು ಹೌದು.
ಏ ಒಬ್ರಿಗೆ ಬಂದಿದ್ದು ಒಬ್ರಿಗೆ ತಮ್ಮ ಬಂದಿಲ್ಲ ಜಗದಾಗ.
ಹೌದು ಹೌದಲ್ರಿ.
ಯಾರು ದುಡದಾರವರು ಪಡ್ಕೊಂಡಾರ ಭಗವಂತಗ ಉಂಡ ಊಟ ಕಂಡ ಕನಸ ಇವರು ಹೇಳ್ಯಾರವಾಗ.
ಹೋಗ
ಹೆಣ್ಣ ಮಗಳ ಬೋರ್ಮಾಳ ಕಳುವ ಇಲ್ಲೇ ಆಗಿತ್ತುವ, ಕಳು ಮಾಡ್ದಕಿ ಮನ್ಯಾಗ ಇಟ್ಟು ಬಂದಿದಳಲ್ಲೀಗ.
ಗಾಜಿ ಆಜಿ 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 ಹಾ.
ಅಖಿನೇ ಮನೆಯ ಒಳಗ ಇಟ್ಟು ಹುಡುಕ್ಯಾಡಕ ಚಾಲು ಮಾಡಿ
ಹೌದು ಹೌದು.
ಈ ಎಲ್ಲ ಮುತ್ತನ ಬಲ್ಲಿ ಇವರು ಬಂದ್ರು ಆವಾಗ.
ಹೌದು ಹೌದು.
ಅದಕ್ಕೆ ಮಹಾತ್ಮರಿಗೆ ತಿಳಿದಿದ್ದು ಯಾರಿಗೆ ತಮ್ಮ ತಿಳಿದಿಲ್ಲ ಜಗದಾಗ. ಈ ಮುತ್ಯ ಅಂದ ನೀನೇ ಒಯ್ದು ಇಟ್ಟಿದಿ ಮನಿಯಾಗ.
ಆಗ
ಗೆಳತಾನ ಕೆಡಬಾರ್ದು, ಅವರ ವಸ್ತು ಅವರಿಗೆ ಕೊಡುವ ಇಂಥವು ಪಾವಡಗಳು ಮಾಡಿದರಾವಾಗ.
ಆಜಿ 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 ಹಾ.
ಎಷ್ಟು ಎಲ್ಲ ಹೇಳಬೇಕಾದ್ರ ಭಗವಂತನ ಅನುಗ್ರಹ ಬೇಕು.
ಹೌದು
ನೀನು ಮೊದಲ ಮನಿ ಇರ್ತದಂತ ಉದಾಹರಣೆ ನಿನಗ.
ಹೌದು ಹೌದು.
ಈ ಶಿವಣಿಗೆಯಲ್ಲಿ ಹಾಡ್ಕಿ ನಾನು ಮಾಡುದು ಸಬದಾಗ, ಇದು ಹದಿನಾರನೇ ವರ್ಷ ಆಯ್ತು ಇಲ್ಲೀಗ. ಈ ವರ್ಷ ಶ್ರೀಶೈಲಗೌಡ್ರು ಕೋಣಶ್ರೀಸ್ಗಿ ಅವರಿಗೆ ಅಂದ್ಯ ಎರಡು ಹೊಸ ಮ್ಯಾಳ ತರಿಸಿ ಕೇಳ್ರಿ ಆವಾಗ.
ಆಜಿ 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 ಹಾ.
ಮತ್ತೆ ಎಲ್ಲಾರು ಕೂಡಿ ವಿದ್ಯಾಸಿರಿ ಮೌಲ ಸಾಹೇಬ
ಹೌದು ಹೌದು.
ನೀವೇ ಮತ್ತ ಹಾಡ್ಕಿ ಮಾಡಬೇಕು ಕರೆಶಾರಿಲ್ಲೀಗ.
ಹೌದು ಹೌದು.
ಮೊದಲ ಜೀವ ಹೆಂಗ ಉದಾಹರಣೆ ಹೇಳ್ತೀನಿ ತಿಳ್ಕೋರ ನಿನಗ. ಈ ಎಲ್ಲಪ್ಪ ಬುದ್ಧನ ಗದಿಗೆ ಇತ್ತು ನಾನು ಹಾಡಾಗ. ಮೊದಲ ಗದಿಗೆ ದೇವರ ಐತಿ, ಆಮ್ಯಾಳ ಗುಡಿ ಆಯಿತು. ಇದರಂತೆ ಮೊದಲ ಜೀವ ತಿಳ್ಕೊ ನಿನ್ನೊಳಗ.
ಆಜಿ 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 ಹಾ.
ಜೀವ ಬಂದ ಮೇಲೆ ನಿನ್ನ ಶರೀರ ತಯಾರವಾಯಿತು.
ಹೌದು ಹೌದು.
ಅದು ಹೆಂಗೈತೆ ತಿಳ್ಕೊ. ಇಲ್ಲೇ ಈ ಎಲ್ಲ ಮುತ್ಯಾನ ದೇವ್ರು ಇಲ್ಲ ಅದಾನಂತಂದ ಗುಡಿ ಕಟ್ಟಾರ. ದೇವರು ಮೊದಲು ಇಲ್ಲಾರ್ದೆ ಗುಡಿ ಕಟ್ತಾರ.
ಏ ಮಾಸ್ತರ, ನೀವು ಬರೋ ಟೈಮಿಗೆ ಹೆಂಗಿತ್ರಿ ಗುಡಿ ಇತ್ತೇನ್ರಿ ಮೊದಲ?
ಗದ್ದಿಗೆ ಇತ್ತ.
ಹೌದು.
ಗದ್ದಿಗೆ ಇತ್ತು. ಎಲ್ಲಾರು ಕೂಡಿ ಕಿಶಿಂದ ಊರ ಪ್ರಮುಖರು ಎಲ್ಲರೂ ಕೂಡಿ ಆ ದೇವ್ರ ಮ್ಯಾಗ ಅಪಾರ ಪ್ರೀತಿ ಅದಾರ. ದೇವರ ಅದಾನ ತಂದು ಕೂಡಲೇ ಗುಡಿ ಕಟ್ಟಾರ.
ಏ ಹೌದಲ್ರಿ ಮಾಸ್ತರ, ಕಟ್ಟ್ಯಾರ.
ಹಂಗ ಮೊದಲ ಜೀವದ, ಆಮ್ಯಾಲ ನಿನ್ನ ಗುಡಿ ಅದ.
ಹೌದು ಹೌದು. ಹೌದು ಹೌದು.
ಹ್ಯಾಂಗ ಗುಡಿ ಅದ ತಿಳ್ಕೊ. ಹಂಗ ಜೀವಾತ್ಮನ ಛಾಯ ಒಳ ಹೊರಗದ.
ಹೌದು ಹೌದು.
ಆದ್ರ ಅವನಿಂದೆ ಈ ಜಗತ್ತದೊಳಗೆ ಆಗ್ತದ.
ಹೌದು.
ಅವರು ಯಾತರಿಗೋಸ್ಕರವಾಗಿ ಗುಡಿ ಕಟ್ಟ್ಯಾರ. ಅವ್ರು ಇರೋ ತರ ಇರುವಂಥ ಸಮಯದಲ್ಲಿ ಪಾವಾಡಗಳನ್ನು ಏನು ಮಾಡಿ ಹೋಗಿದಾರಲ್ಲ, ಅದಕ್ಕೆ ಗುಡಿ ಕಟ್ಟಿ ಜಾತ್ರೆ ಮಾಡ್ಯಾರ.
ಹೌದಲ್ರಿ ಮಾಡ್ಯಾರ.
ಮತ್ತು ಅಂತಿಂಥವೆಲ್ಲ ಆಗಬೇಕಾಗಿದ್ರ ಪ್ರಥಮ ದೇವರು ಬೇಕ, ಆಮ್ಯಾಗ ಗುಡಿ ತಯಾರಾಗ್ತದ.
ಹೌದು ಹೌದು. ಏ ಹೌದಲ್ರಿ ಮಾಸ್ತರ.
ಹಂಗ ಫಸ್ಟ್ ಜೀವ ಬೇಕ, ಆಮ್ಯಾಗ ಶರೀರ ತಯಾರಾಗ್ತದ.
ಹೌದು. ಏ ಹೌದಲ್ರಿ.
ಹಿಂಗೆ ನನ್ನ ಉದಾಹರಣೆ. ಮತ್ತೆ ನಿಂದ ಹೆಂಗ ಬರ್ಲಿ, ಮತ್ತೆ ಹೊಳ್ಳಿ ಅದಕ್ಕೇನದ.
ಅವ್ರ ಉದಾಹರಣೆ ಹೆಂಗೇನ್ರಿ ಮಾಸ್ತರ? ಹಾ ನಡೀಲ್ರಿ.
ಅದಕ್ಕೆ ಇದು ಆದ ನಂತರ ಮತ್ತೇನದ, ಈ ಶರೀರ ನಂದು ಹಿಂಗದ, ಶ್ರೇಷ್ಠದ, ಬರೋಬ್ಬರಿ ಅದ.
ಹೌದು.
ನಾ ಹಿಂಗ ಇಷ್ಟು ಈ ಶರೀರದೊಳಗೆ ನಿನ್ನ ಜೀವ ಡೊಗ್ಗ್ಯದ.
ಹೌದು ಹೌದು.
ಶರೀರನಿಂದ ಪ್ರಥಮ ಎಷ್ಟಿತ್ತು, ಈಗ ಎಟ್ಟದ?
ಹೌದಲ್ರಿ ಮಾಸ್ತರ. ಹೌದು ಹೌದಲ್ರಿ, ಅದು ಹಂಗೆ ಇರ್ಬೇಕಾಗಿತ್ತು.
ಹಂಗೆ ಇರ್ಬೇಕಾಗಿತ್ತಲ್ಲ, ಶ್ರೇಷ್ಠ ಇತ್ತಿಲ್ಲದ.
ಹೌದು.
ಮತ್ತು ಶ್ರೇಷ್ಠ ಇತ್ತಂದ್ರೆ ಏಟದ ಆಟೆ ಇರ್ಬೇಕದ.
ಏ ಇರ್ಬೇಕಾಗಿತ್ತಲ್ರಿ ಮಾಸ್ತರ.
ನಿನ್ನ ಶರೀರ ಹೆಂಗ ಕಡಿಮೆ ಆಗ್ಯದ ನಿನಗೆ ಹೇಳ್ತೀನಿ ತಿಳು.
ನಡೀಲ್ರಿ.
ಏ ಶರೀರ ಎಂಬ.